ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ Mohan ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಜಿಲ್ಲಾ ಸ್ವೀಪ್ ಸಮಿತಿಯ ಸಹಯೋಗದಲ್ಲಿ ಮತದಾನದ ಮಹತ್ವ ಕುರಿತು ಲೇಖನಗಳನ್ನು ಆಹ್ವಾನಿಸಿದ. ಮತದಾನದ ಮಹತ್ವ.
ಕೇಳುಗರೆ ಗಮನಿಸಿ, ಸಿದ್ಧಪಡಿಸಿದ ಲೇಖನವನ್ನು ಮಾರ್ಚ್ 28, 2024ರ ಒಳಗೆ ತಲುಪಿಸಬೇಕು.
ಗಮನಿಸಿ, ಲೇಖನ ತಲುಪಿಸಲು ಕಡೆಯ ದಿನಾಂಕ ಇದೇ.
ಮಾಡಿ ಸರ್.
ಮರೆಯಬೇಡಿ ಸ್ವಾಭಿಮಾನವನ್ನು, ಮಾರಬೇಡಿ ಮತವನ್ನು, ಮರೆಯಬೇಡಿ ಸ್ವಾಭಿಮಾನವನ್ನು. ಎಲ್ಲರೂ ಬನ್ನಿ ಮತಕೇಂದ್ರಕ್ಕೆ, ಹಾಕಿ ನಿಮ್ಮ ಮತವನ್ನು ಮತಡಬ್ಬಕ್ಕೆ. ಎಲ್ಲರೂ ಬನ್ನಿ ಮತಕೇಂದ್ರಕ್ಕೆ, ಹಾಕಿ ನಿಮ್ಮ ಮತವನ್ನು ಮತಡಬ್ಬಕ್ಕೆ. ಮತ ಚಲಾವಣೆ ಮಾಡಿರಿ, ದೇಶವನ್ನು ಮುನ್ನಡೆಸಿರಿ. ಮತ ಚಲಾವಣೆ ಮಾಡಿರಿ, ದೇಶವನ್ನು ಮುನ್ನಡೆಸಿರಿ. ಸಿಕ್ಕಿದೆ ನಿನಗೆ ಅಧಿಕಾರ, ಆರಿಸು ನೀನಿಂದೆ ಸರ್ಕಾರ. ಸಿಕ್ಕಿದೆ ನಿನಗೆ ಅಧಿಕಾರ, ಆರಿಸು ನೀನಿಂದೆ ಸರ್ಕಾರ. ಮತದಾನ ನಮ್ಮ ಹಕ್ಕು, ಮತ ಚಲಾವಣೆಯೂ ನಮ್ಮ ಕರ್ತವ್ಯ. ಮತದಾನ ನಮ್ಮ ಹಕ್ಕು, ಮತ ಚಲಾವಣೆಯೂ ನಮ್ಮ ಕರ್ತವ್ಯ.
ಎಲ್ಲ ಮೇಲೆ ಇಟ್ಕೊಳ್ಳಿ, ಮೇಲೆ ಮೇಲೆ ಇಟ್ಕೊಳ್ಳಿ.
ಕೈಲೊಂದು ಆಡಕದ, ಇಲ್ಲ ಆಡಕದ, ಇಲ್ಲೊಂದು ಆಡಕದ ಇದೆ.
ಮಾರಬೇಡಿ ಮತವನ್ನು, ಮಾರಬೇಡಿ ಮತವನ್ನು,
ಮೇಲೆ ಅದು ಅದು
ಮಾರಬೇಡಿ ಮತವನ್ನು.
ಸರ್ ಲತಾ
ಮತವು ನಮ್ಮದು, ಆಯ್ಕೆಯು ನಮ್ಮದು, ಮತವು ನಮ್ಮದು, ಮತವು ನಮ್ಮದು, ಮತವು ನಮ್ಮದು, ಮತವು ನಮ್ಮದು, ಮತದಾನ, ಮತದಾನ, ಮತದಾನ. ಇಂದಿನ ಮತದಾರ ಭವಿಷ್ಯದ ಪಾಲುದಾರ. ಇಂದಿನ ಮತದಾರ. ಈ ಹಾಡು ಹೇಳ್ಕೊಡ್ತೀನಿ, ಹಾಡ್ಬೇಕೆಲ್ಲರೂ. ಕಡೆಗೆ ಚಪ್ಪಾಳೆ ಚಪ್ಪಾಳೆ ಅಂತ ಹಾಡ್ಬೇಕು, ಆಯ್ತಾ? ಹಾ, ಹಾಡೆ. ಚಪ್ಪಾಳೆ.
ಇವರು ವಾಯ್ಸ್ ಚೆನ್ನಾಗಿದೆ ಕೊಡಪ್ಪ ಇವ್ರ ಕೈಗೆ.
ಮತವನ್ನು ಹಾಕುವ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸುವ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಮತದಾನಕ್ಕೆ ಬರುವಂತ ನಿಮಗೆಲ್ಲರಿಗೂ ಚಪ್ಪಾಳೆ, ಭವ್ಯ ಭವಿಷ್ಯ ರೂಪಿಸುವ ಮತದಾರರಿಗೆ ನಿಮಗಿದು ಚಪ್ಪಾಳೆ. ಮತದಾನಕ್ಕೆ ಬರುವಂತ ನಿಮಗೆಲ್ಲರಿಗೂ ಚಪ್ಪಾಳೆ, ಭವ್ಯ ಭವಿಷ್ಯ ರೂಪಿಸುವ ಮತದಾರರೇ ನಿಮಗಿದು ಚಪ್ಪಾಳೆ.
ನಾಯಕ ನಾಯಕಿಯ ಮತದಾರರಿಗೆ ಚಪ್ಪಾಳೆ ಚಪ್ಪಾಳೆ.
ಸರ್, ಇವ್ರ ಕೈ ಕೊಡಲ್ಲ ಅದ.
ಸಾವಿರ ಚಪ್ಪಾಳೆ ನಾಡಿನ ಕೀರ್ತಿಯ
ಚಪ್ಪಾಳೆ, ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ.
ಜಿಲ್ಲಾ ಚುನಾವಣಾಧಿಕಾರಿ, ಜಿಲ್ಲಾಧಿಕಾರಿ ಮೈಸೂರು. ನಿಮ್ಮ ಮತವನ್ನ ಮಾರಾಟ ಮಾಡಿಕೊಂಡು ಭವಿಷ್ಯವನ್ನ ಮಾಡಿಕೊಳ್ಳಬೇಡಿ. ಕಡ್ಡಾಯ.
ಮತವನ್ನು ಮಾರಬೇಡಿ, ಮತವನ್ನು. ಎಲ್ಲರೂ ಬನ್ನಿ ಮತಕೇಂದ್ರಕ್ಕೆ, ಹಾಕಿ ನಿಮ್ಮ ಮತವನ್ನು ಮತಡಬ್ಬಕ್ಕೆ. ಎಲ್ಲರೂ ಬನ್ನಿ ಮತಕೇಂದ್ರಕ್ಕೆ, ಎಲ್ಲರೂ ಬನ್ನಿ ಮತಕೇಂದ್ರಕ್ಕೆ.
ಇದೆಯಾ? ಹಾಕು, ಹಾಕು.
ಮತ ಚಲಾವಣೆ ಮಾಡಿರಿ, ದೇಶವನ್ನು ಮುನ್ನಡೆಸಿರಿ. ಮತ ಚಲಾವಣೆ ಮಾಡಿರಿ, ಮತ ಚಲಾವಣೆ ಮಾಡಿರಿ. ಸಿಕ್ಕಿದೆ ನಿನಗೆ ಅಧಿಕಾರ, ಆರಿಸು ನಿನ್ನಿಂದ ಸರ್ಕಾರ, ನೀನಿಂದೇ ಸರ್ಕಾರ. ಸಿಕ್ಕಿದೆ ನಿನಗೆ ಅಧಿಕಾರ, ಸಿಕ್ಕಿದೆ ನಿನಗೆ ಅಧಿಕಾರ.
ಅಭ್ಯರ್ಥಿಯ ಆಯ್ಕೆಯು ನಮ್ಮದು, ದೇಶದ ಪ್ರಗತಿಯು ನಮ್ಮದು. ಅಭ್ಯರ್ಥಿಯ ಆಯ್ಕೆಯು ನಮ್ಮದು, ಅಭ್ಯರ್ಥಿಯ ಆಯ್ಕೆಯು ನಮ್ಮದು, ಅಭ್ಯರ್ಥಿಯ ಆಯ್ಕೆಯು ನಮ್ಮದು.
ಬೇಕು ಮತದಾನ, ಬನ್ನಿರಿ ಬನ್ನಿರಿ ಮತಗಟ್ಟೆಗೆ, ಮತವನ್ನು ಹಾಕಿ ಒಟ್ಟೊಟ್ಟಿಗೆ. ಆಸೆ ಆಮಿಷಗಳಿಗೆ ಬಲಿಯಾಗಬೇಡಿ, ಮತವನ್ನು ಮಾರಾಟ ಮಾಡಬೇಡಿ. ನಿಮ್ಮಯ ಹಕ್ಕು ನಿಮ್ಮ ಮತದಾನ, ಮರೆಯಬೇಡಿರಿ ನಿಮ್ಮ ಕರ್ತವ್ಯವನ್ನ. ಬಂದಿತು ಬಂದಿತು ಚುನಾವಣೆ, ಬನ್ನಿರಿ ಬನ್ನಿರಿ ಮತಗಟ್ಟೆಗೆ, ಹಾಕಿರಿ ಹಾಕಿರಿ ಮತದಾನ, ಗೆಲ್ಲಿಸಿ ಗೆಲ್ಲಿಸಿ ಸೂಕ್ತ ಅಭ್ಯರ್ಥಿನ. ನಿಮ್ಮಯ ಮತ ದೇಶಕ್ಕೆ ಹಿತ, ಮತವೂ ನಿಮ್ಮದು, ಆಯ್ಕೆಯೂ ನಿಮ್ಮದು, ಹಕ್ಕು ನಿಮ್ಮದು, ಕರ್ತವ್ಯವೂ ನಿಮ್ಮದು. ಬನ್ನಿ ಬನ್ನಿ ಮತದಾನ ಮಾಡಿ.
ಬನ್ನಿ ಬನ್ನಿ, ನೀವೆಲ್ಲರೂ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಕಡ್ಡಾಯವಾಗಿ ಮತ ಚಲಾಯಿಸಲೇಬೇಕು.
ಮತದಾನ ನಮ್ಮ ಹಕ್ಕು, ನಾವೆಲ್ಲರೂ ಮತ ಹಾಕಲೇಬೇಕು. ಮತದಾನ ಯಾಕೆ ಮಾಡಬೇಕು? ಅದರಿಂದೇನು ಪ್ರಯೋಜನ?
ಎಲ್ಲ ಒಟ್ಟೊಟ್ಟಿಗೆ ಹೇಳಿ ಬಿಡಪ್ಪ.
ಹೌದೌದು, ರಕ್ತದಾನ ಮಾಡಿದ್ರೆ ರೋಗಿಯ ಜೀವ ಉಳಿಯುತ್ತದೆ.
ಬೇಗ ಬೇಗ ಬರ್ಬೇಕು ಮುಂದಕ್ಕೆ. ಅನ್ನದಾನ
ಅನ್ನದಾನ ಮಾಡಿದ್ರೆ ಹಸಿದವನ ಹೊಟ್ಟೆ ತುಂಬುತ್ತದೆ.
ವಿದ್ಯಾದಾನ ಮಾಡಿದ್ರೆ ವಿದ್ಯಾರ್ಥಿ ಬುದ್ಧಿವಂತನಾಗ್ತಾನೆ.
ಎಲ್ಲರೂ ಹೇಳಿದ್ರೆ ಜೋರಾಗಿ ಕೇಳಿಸುತ್ತೆ.
ಹೌದು, ಯಾರಾದ್ರೂ ಕನ್ಯಾದಾನ ಮಾಡಿದ್ರೆ
ನನಗೂ ಮದುವೆ ಆಗ್ತದೆ.
ಎಲ್ಲ ದಾನ
ಎಲ್ಲ ದಾನ ಹಾಗೆ ಮುಖ್ಯನೋ,
ಎಲ್ಲ ದಾನ ಹೇಗೆ ಮುಖ್ಯನೋ ಹಾಗೆ ಮತದಾನ ಕೂಡ ಮುಖ್ಯ. ಮತದಾನ ಮಾಡೋದ್ರಿಂದ ಜೀವಂತವಾಗಿರುತ್ತೆ.
ಪ್ರಜಾಪ್ರಭುತ್ವ ಜೀವಂತವಾಗಿರುತ್ತೆ.
ಹಾಗಾಗಿ ಎಲ್ಲರೂ ಬನ್ನಿ, ಸಾರ್ವತ್ರಿಕ.
ಹಾಗಾಗಿ ಬನ್ನಿ,
ವಿಶೇಷವಾಗಿ ದೊಡ್ಡಯ್ಯನವರು ಸೇರಿದ ಹಾಗೆ ನಮ್ಮೆಲ್ಲರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಒಂದು ಹಬ್ಬದಲ್ಲಿ ತಾವೆಲ್ಲ ತಪ್ಪಿಸ್ಕೊಳ್ಳದೆ ಭಾಗಿಯಾಗ್ತೀರಿ. ಬಹುಶಃ ಇದು ಪುಣ್ಯದ ಕೆಲಸ, ಪವಿತ್ರವಾದ ಕೆಲಸ. ಈ ಪವಿತ್ರವಾದ ಕೆಲಸದಲ್ಲಿ ನಿಮ್ಮ ಮನೆಯವರು ನೀವು ಎಲ್ಲ ಸೇರಿ ಮತಗಟ್ಟೆಗೆ ಹೋಗಿ 2 ನಿಮಿಷದಲ್ಲಿ ನಿಮ್ಮ ಕರ್ತವ್ಯ ಮುಗಿಯುತ್ತೆ. ಆ 2 ನಿಮಿಷದ ಕರ್ತವ್ಯ 5 ವರ್ಷದ ಭವಿಷ್ಯವನ್ನ ಬರೆಯುತ್ತೆ ಅಂತ ಹೇಳ್ತಾ ನಾವೆಲ್ಲ ನೀವು ಸುಮ್ಮನೆ ನಾಟಕ ಅದು ಇದು ಅಂತ ತಿಳ್ಕೊಳ್ಬೇಡಿ, ನಿಮ್ಮ ಜವಾಬ್ದಾರಿ ತುಂಬಾ ದೊಡ್ಡದಿದೆ ಅಂತ ಹೇಳ್ತಾ ನಾವೆಲ್ಲ 26ನೇ ತಾರೀಕು ಭಾಗಿಯಾಗಿ ಈ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗ್ತೀರಿ ಅಂತ ಹೇಳಿ ನಂಬಿ ನನ್ನ ಮಾತು ಮುಗಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವ ಮೂಲಕ ಪ್ರಕಾಶ್ ಅವರು ಒಂದೆರಡು ಮಾತನಾಡ್ತಾರೆ.
ನಮಸ್ಕಾರ.
ಸರ್ ಹೇಳಿ.
ವಿದ್ಯಾರ್ಥಿಗಳು ಮಾತು ನಿಲ್ಲಿಸ್ಬೇಕು, ಕೇಳಿಸ್ಕೊಳ್ಳಿ ಇಲ್ಲಿ.
ಹಾಂ ಸರ್, ಹೇಳಿ ಸರ್.
ಓಯ್ ಕೇಳಿಸ್ಕೊಳ್ಳಿ, ಎಲ್ಲ ವಿದ್ಯಾರ್ಥಿಗಳು ಕೇಳಿಸ್ಕೋಬೇಕೀಗ.
ಏನು ಸರ್,
ಓಯ್ ಮಾತು ನಿಲ್ಸ್.
ಜಾಥಾದಲ್ಲಿದ್ದೀವಿ.
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ, ಮೈಸೂರು ನಗರ ಪಾಲಿಕೆ ವತಿಯಿಂದ ಸರ್ಕಾರಿ ಸಿಪಿಸಿ ಪಾಲಿಟೆಕ್ನಿಕ್ನವರು ಮತದಾನ ಜಾಗೃತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಿಂದ ನಮ್ಮ ಈ ಏರಿಯಾ ಜನಗಳಿಗೆ, ಈ ವಾರ್ಡಿನ ಜನಗಳಿಗೆ ಒಂದು ಮತದಾನ ಜಾಗೃತಿಯನ್ನ ಮೂಡಿಸಬೇಕು ಅನ್ನೋ ಅಭಿಪ್ರಾಯ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಮತದಾನ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲ ಅರಿವನ್ನ ನೀಡಿದ್ದೇವೆ. ಈಗಾಗಲೇ ಮಾನ್ಯ ಅಧ್ಯಕ್ಷರಾದಂತಹ ಮಡ್ಡಿಕೆರೆ ಗೋಪಾಲ್ರವರು ಇದರ ಪ್ರಾಮುಖ್ಯತೆಯನ್ನ ನಿಮಗೆ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಯಾರಿಗೆ ಈಗಾಗಲೇ ಮತದಾನದ ಹಕ್ಕು ಬಂದಿದೆಯೋ ಅವರುಗಳು ಎಲ್ಲರೂ 26ನೇ ತಾರೀಕು ಮತಕೇಂದ್ರಗಳಿಗೆ ಹೋಗಿ ಮತದಾನವನ್ನ ಮಾಡಬೇಕು. ಅದೇ ರೀತಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾರ್ಯಾರಿಗೆ ಮತದಾನದ ಹಕ್ಕುಂಟು ಅವರೆಲ್ಲರಿಗೂ ಮತದಾನದ ಕೇಂದ್ರಗಳಿಗೆ ಕರ್ಕೊಂಡೋಗಿ ಮತದಾನ ಮಾಡಲಿಕ್ಕೆ ಅವ್ರಿಗೆ ಪ್ರೇರಣೆ ನೀಡಬೇಕು. ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಗಳು ಹಾಗೂ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನಗಳಿಗೆ ಮತದಾನದ ಕೇಂದ್ರಗಳಿಗೆ ಹೋಗಿ ಮತದಾನ ಮಾಡಲಿಕ್ಕೆ ಪ್ರೇರಣೆ ನೀಡಬೇಕು. ಇದು ತುಂಬಾ ಮುಖ್ಯವಾದದ್ದು. ಯಾರುವೇ ಇದನ್ನ ಮಾರ್ಕೋಬಾರ್ದು.
ಮತ್ತೆ ಸಂಜೆ ಒಂದು ಈ ಕಾರ್ಯಕ್ರಮ ನಮ್ಮ ದೊಡ್ಡಯ್ಯನವರ ಮಾರ್ಗದರ್ಶನದಲ್ಲಿ NR ಕ್ಷೇತ್ರದಲ್ಲಿ ನಡೀತಾ ಇದೆ.
ಕೆಸರೆ
ಹಾಗಾಗಿ ನಾನು ಸೋದರಿ ಲತಾ Mohan ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ, ಅಭಿನಂದನೆ ಹೇಳ್ತೇನೆ.
ಒಂದ್ ನಿಮಿಷ, ಇದು ನಮ್ಮ ದೊಡ್ಡಯ್ಯನವರು ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ, ಭಾಗಿಯಾಗಿದ್ದಾರೆ. ನಿಜಕ್ಕೂ ವಿಶೇಷ ಅಧಿಕಾರಿಗಳಾದಂತ ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ವಿಶೇಷ ಅಧಿಕಾರಿಗಳಾದ ಶ್ರೀಯುತ ದೊಡ್ಡಯ್ಯನವರು ಒಂದೆರಡು ಮಾತುಗಳನ್ನು ಹೇಳಬೇಕು.
ಇಲ್ಲ, ಈಗ ಕಿಟ್ ಇಲ್ವಾ ಇಲ್ಲಿ?
ಈ ವರ್ಷ ನಡೀತಾ ಇರುವಂತಹ 18ನೇ ಲೋಕಸಭಾ ಚುನಾವಣೆಗೆ ಈಗ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸೊ ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಅಂಗವಾಗಿ 26ನೇ ತಾರೀಕು ಚುನಾವಣೆ ನಡೀತದೆ.
ಇಲ್ಲ, ಹಿಂಗೆ ಡಿಸ್ಕಸ್
ಅದರ ಪ್ರಯುಕ್ತ ನಮ್ಮ ಪ್ರಾಂಶುಪಾಲರ ಒಂದು ಅಧ್ಯಕ್ಷತೆಯಲ್ಲಿ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಡ್ಡಿಗೆರೆ ಗೋಪಾಲ್ರವರು, ನಮ್ಮ ಕಾರ್ಯದರ್ಶಿಯವರಾದ ನಮ್ಮ ಲತಾ Mohan ರವರು ಮತ್ತು ಅವರ ಇಡೀ ಸಿಬ್ಬಂದಿ ವರ್ಗಕ್ಕೆ ನಮ್ಮ ವಿದ್ಯಾರ್ಥಿಗಳು, ಸಾರ್ವಜನಿಕರ ಪರವಾಗಿ ಇದೊಂದು ಪವಿತ್ರವಾದ ಒಂದು ಕಾರ್ಯಕ್ರಮ.
ಗಾಡಿ ಹಾ ಬರ್ತೀಯಾ? ಎಲ್ಲಿದೆಯಾ ನೀನೀಗ? ಬೇಗ ಬರೋಕ್ಕಾಗುತ್ತಾ?
ಇದರಲ್ಲಿ ಪಾಲ್ಗೊಂಡಂತ ನಮ್ಮ NSSನ ಎಲ್ಲ ಘಟಕದ ಅಧಿಕಾರಿಗಳು ಮತ್ತು ನಮ್ಮ ಮಕ್ಕಳು, ವಿದ್ಯಾರ್ಥಿಗಳು, NSS ಮಕ್ಕಳು ಮತ್ತು ನಮ್ಮ ಗಿರೀಶ್ ಅವರಲ್ಲಿದ್ದಾರೆ. ಸೊ NSS ಅಧಿಕಾರಿಗಳು ಡಾಕ್ಟರ್ ಹರೀಶ್ ಕುಮಾರ್ ಅವರಿದ್ದಾರೆ. ಸೊ ಎಲ್ರಿಗೂ ಈ ಒಂದು ಕಾರ್ಯಕ್ರಮ ಧನ್ಯವಾದ, ಸಕ್ಸಸ್ ಆದದಕ್ಕೆ, ಯಶಸ್ವಿ ಆದಕ್ಕೆ ಸಹಕರಿಸಿದ ಎಲ್ರಿಗೂ ಧನ್ಯವಾದ.
ಆದ್ರೆ ಹಿಂಗೆ ಬಂದ್ಬಿಡಿ ವಾಪಸ್ ಅಲ್ಲಿಗೆ ಬರ್ತಾ.
ಹಣ ಆಮಿಷಕ್ಕೆ ಬಲಿಯಾಗಬೇಡ, ಬಣ್ಣದ ಮಾತಿಗೆ ನೀ ಮರುಳಾಗಬೇಡ. ಹಣ ಆಮಿಷಕ್ಕೆ ನೀ ಬಲಿಯಾಗಬೇಡ, ಬಣ್ಣದ ಮಾತಿಗೆ ಮರುಳಾಗಬೇಡ. ಮತದಾನ ನಿನ್ನ ಹಕ್ಕೆಂಬುದ ಅರಿತು ಒಳ್ಳೆಯ ಅಭ್ಯರ್ಥಿಯನ್ನು ಆರಿಸೋ, ಆರಿಸೋ, ಆರಿಸೋ.